ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ಎಪ್ಪತ್ತನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಲ್ಲಿ ಕುಂಭಕರ್ಣನ ಮರಣಾನಂತರ ರಾವಣ ಪುತ್ರರಾದಂತಹ ದೇವಾಂತಕ ನರಾಂತಕಾದಿಗಳು ಕಪಿ ಸೈನ್ಯದ ಮೇಲೆ ಯುದ್ಧಕ್ಕೆ ಬರುತ್ತಾರೆ. ಕಪಿ ಸೈನ್ಯದಲ್ಲಿ ಅಪಾರವಾದ ಭಯಂಕರವಾದ ಯುದ್ಧವನ್ನು ಮಾಡುತ್ತಿದ್ದಂತಹ ನರಾಂತಕನನ್ನು ಅಂಗದನು ಎದುರಿಸಿ ಸುಗ್ರೀವನ ಆಜ್ಞೆಯಂತೆ ಆತನನ್ನು ಕೊಂದು ಹಾಕುತ್ತಾನೆ. ನರಾಂತಕನು ಮಡಿದುದನ್ನು ನೋಡಿ ರಾಕ್ಷಸ ಶ್ರೇಷ್ಠರಾದ ದೇವಾಂತಕನು, ತ್ರಿಶಿರನು, ಪುಲಸ್ತ್ಯ ವಂಶದವನಾದ ಮಹೋದರನು ಕೋಪಗೊಂಡರು. ಪರಾಕ್ರಮಿಯಾದ ಮಹೋದರನು ಮೇಘದಂತಿದ್ದ ಆನೆಯನ್ನು ಹತ್ತಿ ಮಹಾಪರಾಕ್ರಮಿಯಾದ ವಾಲಿಪುತ್ರನನ್ನು ಅಟ್ಟಿ ಬಂದನು. ತಮ್ಮನಿಗಾಗಿ ವ್ಯಸನದಿಂದ ತಪಿಸುತ್ತಾ ಬಲಶಾಲಿಯಾದ ದೇವಾಂತಕನು ಹೊಳೆಯುವ ಪರಿಘವನ್ನು ತೆಗೆದುಕೊಂಡು ಅಂಗದನ ಎದುರಿಗೆ ಓಡಿಬಂದನು. ವೀರನಾದ ತ್ರಿಶಿರನು ಒಳ್ಳೆಯ ಕುದುರೆಗಳನ್ನು ಕಟ್ಟಿದ್ದ ಸೂರ್ಯ ಸಮಾನವಾದ ರಥದಲ್ಲಿ ಕುಳಿತು ವಾಲಿಪುತ್ರನನ್ನು ಎದುರಿಸಿದನು. ದೇವತೆಗಳ ದರ್ಪವನ್ನು ಮುರಿದವರಾದ ಮೂವರು ರಾಕ್ಷಸ ಶ್ರೇಷ್ಠರಿಂದ ಎದುರಿಸಲ್ಪ ಮೂವರು ರಾಕ್ಷಸ ಶ್ರೇಷ್ಠರಿಂದಲೂ ಎದುರಿಸಲ್ಪಟ್ಟವನಾಗಿ ಅಂಗದನು ದೊಡ್ಡ ಕೊಂಬೆಗಳುಳ್ಳ ಮರವನ್ನು ಮರವನ್ನು ಮೇಲಕ್ಕೆ ಕಿತ್ತನು. ಇಂದ್ರನು ಹೊಳೆಯುವ ವಜ್ರಾಯುಧವನ್ನು ಎಸೆಯುವಂತೆ ದೊಡ್ಡ ಕೊಂಬೆಗಳುಳ್ಳ ಆ ಮಹಾವೃಕ್ಷವನ್ನು ವೀರನಾದ ಅಂಗದನು ದೇವಾಂತಕನ ಮೇಲೆ ವೇಗದಿಂದ ಎಸೆದನು. ತ್ರಿಶಿರನು ಅದನ್ನು ವಿಷಪ ಸರ್ಪಕ್ಕೆ ಸಮಾನವಾದ ಬಾಣಗಳಿಂದ ಕತ್ತರಿಸಿದನು. ವೃಕ್ಷವು ಕತ್ತರಿಸಿ ಹೋದುದನ್ನು ನೋಡಿ ಆಗ ಅಂಗದನು ಮೇಲಕ್ಕೆ ಹಾರಿದನು. ಬಳಿಕ ಆ ಕಪಿಶ್ರೇಷ್ಠನು ವೃಕ್ಷಗಳನ್ನು ಬೆಟ್ಟಗಳನ್ನು ಮಳೆಗರೆದನು. ಅವುಗಳನ್ನು ತ್ರಿಶಿರನು ಕೋಪಗೊಂಡು ಹರಿತವಾದ ಬಾಣಗಳಿಂದ ತುಂಡು ಮಾಡಿದನು. ಹಾಗೆಯೇ ದೇವಾಂತಕನು ಪರಿಘದ ತುದಿಯಿಂದ ಆ ವೃಕ್ಷಗಳನ್ನು ಮುರಿದನು. ವೀರನಾದ ಅಂಗದನನ್ನು ತ್ರಿಶಿರನು ಬಾಣಗಳಿಂದ ಹೊಡೆಯುತ್ತಾ ಅಟ್ಟಿ ಬಂದನು. ಮಹೋದರನು ಆನೆಯ ಮೇಲೆ ಕುಳಿತು ವೇಗವಾಗಿ ಬಂದು ಬಹುಕೋಪಗೊಂಡು ವಜ್ರಾಯುಧಕ್ಕೆ ಸಮಾನವಾದ ತೋಮರಗಳಿಂದ ವಾಲಿಪುತ್ರನ ಎದೆಗೆ ಹೊಡೆದನು. ವೇಗಶಾಲಿಯಾದ ದೇವಾಂತಕನು ಬಹುಕೋಪಗೊಂಡು ಅಂಗದನ ಸಮೀಪಕ್ಕೆ ಬಂದು ಪರಿಘದಿಂದ ಹೊಡೆದು ಬೇಗನೆ ಹಿಮ್ಮೆಟ್ಟಿ ಹೋದನು. ಮೂವರು ರಾಕ್ಷಸ ಶ್ರೇಷ್ಠರು ಏಕಕಾಲದಲ್ಲಿ ಅಟ್ಟಿ ಬಂದರು. ಮಹಾ ತೇಜಸ್ವಿಯು ಪ್ರತಾಪಶಾಲಿಯೂ ಆದ ವಾಲಿಪುತ್ರನು ವ್ಯಥೆಗೊಳ್ಳಲಿಲ್ಲ. ವೇಗಶಾಲಿಯು ಪರಮ ದುರ್ಜಯನೂ ಆದ ಆತನು ಅಧಿಕವಾದ ವೇಗವನ್ನು ತಾಳಿ ಬಹಳ ಮೇಲಕ್ಕೆ ಹಾರಿ ಅವನ ಅಂದರೆ ಮಹೋದರನ ಮಹಾಗಜವನ್ನು ಅಂಗೈಯಿಂದ ಅಪ್ಪಳಿಸಿದನು. ಆತ ಹೊಡೆತಕ್ಕೆ ಆ ಗಜರಾಜನ ಕಣ್ಣುಗಳು ಕಳಚಿಬಿದ್ದವು. ಆ ಆನೆಯು ಕೂಗಿಕೊಂಡಿತು. ಮಹಾಬಲನಾದ ವಾಲಿಪುತ್ರನು ಅದರ ದಂತವನ್ನು ಕಿತ್ತು ದೇವಾಂತಕನ ಮೇಲೆ ಹಾರಿ ಹೊಡೆದನು. ಆತನ ಸರ್ವಾಂಗಗಳು ತತ್ತರಿಸಿ ಹೋಗಿ ಗಾಳಿಯಿಂದ ಕೊಡಹಲ್ಪಟ್ಟ ಮರದಂತೆ ಆತನು ಬಾಯಿಂದ ಅರಗಿನ ರಸದ ಬಣ್ಣದ ರಕ್ತವನ್ನು ಕಾರಿದನು. ಮಹಾ ತೇಜಸ್ವಿಯು ಬಲಾಢ್ಯನೂ ಆದ ದೇವಾಂತಕನು ಬಹಳ ಕಷ್ಟದಿಂದ ಚೇತರಿಸಿಕೊಂಡು ಭಯಂಕರವಾದ ಪರಿಘವನ್ನು ತಿರುಗಿಸಿ ಅಂಗದನಿಗೆ ಹೊಡೆದನು. ಕಪಿರಾಜಕುಮಾರನು ಪರಿಘದಿಂದ ಹೊಡೆಯಲ್ಪಟ್ಟು ಮೊಣಕಾಲುಗಳ ಮೇಲೆ ನೆಲಕ್ಕೆ ಬಿದ್ದನಾದರೂ ಪುನಃ ಮೇಲಕ್ಕೆ ಹಾರಿದನು. ಮೇಲಕ್ಕೆ ಹಾರಿ ಬರುತ್ತಿದ್ದ ಕಪಿರಾಜಪುತ್ರನ ಹಣೆಗೆ ತ್ರಿಶಿರನು ಮೂರು ಬಾಣಗಳನ್ನು ಮೂರು ನೇರವಾಗಿ ಹೋಗತಕ್ಕ ಭಯಂಕರವಾದ ಬಾಣಗಳನ್ನು ಹೊಡೆದನು. ಆ ಸಮಯದಲ್ಲಿ ಅಂಗದನನ್ನು ಮೂವರು ರಾಕ್ಷಸ ಶ್ರೇಷ್ಠರು ಸುತ್ತುಗಟ್ಟಿರುವುದು ಸುತ್ತುಗಟ್ಟಿರುವುದು ಹನುಮಂತನಿಗೂ ನೀಲನಿಗೂ ತಿಳಿದು ಬಂದಿತು. ಒಡನೆಯೇ ಅವರು ಅಲ್ಲಿಗೆ ಹೊರಟರು. ಅನಂತರ ಒಂದು ಬೆಟ್ಟದ ತುದಿಯನ್ನು ನೀಲನು ತ್ರಿಶಿರನ ಮೇಲೆ ಎಸೆದನು. ರಾವಣನ ಕುಮಾರನು ಅದನ್ನು ಹರಿತವಾದ ಬಾಣಗಳಿಂದ ಸೀಳಿದನು. ನೂರು ಬಾಣಗಳಿಂದ ಒಡೆಯಲ್ಪಟ್ಟ ಆ ಗಿರಿಶಿಖರವು ಅದರ ಬಂಡೆಗಳ ಬುಡಗಳು ಸೀಳಿ ಕಿಡಿಯುಕ್ಕುತ್ತಾ ಉರಿಯುತ್ತಾ ಬಿತ್ತು. ಅದು ಒಡೆದು ಹೋದುದನ್ನು ನೋಡಿ ಹರ್ಷಗೊಂಡು ದೇವಾಂತಕನು ರಣರಂಗದಲ್ಲಿ ಪರಿಘವನ್ನು ಹಿಡಿದು ವಾಯುಪುತ್ರನೆದುರಿಗೆ ಓಡಿ ಬಂದನು. ವಾಯುಪುತ್ರನಾದ ಹನುಮಂತನು ಮೇಲಕ್ಕೆ ಹಾರಿ ನುಗ್ಗಿ ಬರುತ್ತಿದ್ದ ಅವನನ್ನು ತಲೆಯ ಮೇಲೆ ವಜ್ರದಿಂದ ಗಟ್ಟಿ ವಜ್ರದಂತೆ ಗಟ್ಟಿಯಾದ ಮುಷ್ಟಿಗಿಂದ ಹೊಡೆದನು. ಬಲಾಢ್ಯನಾದ ವಾಯುಕುಮಾರನು ಅವನ ತಲೆಯ ಮೇಲೆ ಹೊಡೆಯುತ್ತಿರುವಂತೆಯೇ ತನ್ನ ಕೂಗಿನಿಂದ ರಾಕ್ಷಸರನ್ನು ಆತನು ತಲ್ಲಣಗೊಳಿಸಿದನು. ಮುಷ್ಟಿಯ ಹೊಡೆತಕ್ಕೆ ತಲೆಯೊಡೆದು ರಾಕ್ಷಸ ರಾಜನ ಪುತ್ರನಾದ ದೇವಾಂತಕನ ಹಲ್ಲುಗಳು ಕಣ್ಣುಗಳು ಹೊರಗೆ ಬಿದ್ದು ನಾಲಿಗೆ ಜೋಲಾಡುತ್ತಾ ಆತನು ಪ್ರಾಣ ನೀಗಿ ಒಡನೆಯೇ ಬಿದ್ದನು. ರಾಕ್ಷಸ ಯೋಧರಲ್ಲಿ ಮುಖ್ಯನಾದ ಮಹಾಬಲಶಾಲಿಗಳಾದ ದೇವಶತ್ರುಗಳಾದಂತಹ ನರಾಂತಕ ದೇವಾಂತಕರು ಯುದ್ಧದಲ್ಲಿ ಮಡಿಯಲು ತ್ರಿಶಿರನು ಕೋಪಗೊಂಡು ಮೊನಚಾದ ತುದಿಗಳುಳ್ಳ ಬಾಣಗಳನ್ನು ನೀಲನ ಎದೆಗೆ ಮಳೆಗರೆದನು. ಮಹೋದರನು ಬಹುಕೋಪಗೊಂಡು ಪರ್ವತಾಕಾರವಾದ ಇನ್ನೊಂದು ಆನೆಯನ್ನು ಮಂದರಗಿರಿಯನ್ನು ಸೂರ್ಯನು ಏರುವಂತೆ ಒಡನೆಯೇ ಹತ್ತಿ ಬಂದು ಬೆಟ್ಟದ ಮೇಲೆ ಮಿಂಚು ಕಾಮನ ಬಿಲ್ಲುಗಳಿಂದ ಕೂಡಿದ ಮೋಡವು ಮಳೆ ಸುರಿಸುವಂತೆ ಬಾಣಮಯವಾದ ಮಳೆಯನ್ನು ನೀಲನ ಎದೆಯಲ್ಲಿ ಸುರಿಸಿದನು. ಆ ಮಹಾಬಲನು ಬಾಣರಾಶಿಗಳನ್ನು ಮಳೆಗರೆದುದರಿಂದ ಕಪಿಸೇನಾ ನಾಯಕನಾದ ನೀಲನ ಅವಯವಗಳೆಲ್ಲ ಭೇದಿಸಿ ಗಾಯಗೊಂಡು ಅವನು ನಿಶ್ಚೇಷ್ಟಿತನಾಗಿ ನಿಂತನು. ಅನಂತರ ನೀಲನು ಪ್ರಜ್ಞೆ ತಿಳಿದ ಮೇಲೆ ವೃಕ್ಷ ಸಮುದಾಯವಿರುವ ಬೆಟ್ಟವನ್ನು ಕಿತ್ತು ಅಧಿಕವಾದ ವೇಗವನ್ನು ತಾಳಿ ಮೇಲಕ್ಕೆ ಹಾರಿ ಆ ಬೆಟ್ಟದಿಂದ ಮಹೋದರನ ತಲೆಗೆ ಹೊಡೆದನು. ದೊಡ್ಡ ವೃಕ್ಷಗಳ ಸಮೇತ ಇದ್ದ ಆ ಬೆಟ್ಟವು ಬಂದು ಬೀಳಲು ಮಹೋದರನು ತಲೆಯೊಡೆದು ಅರೆಯಲ್ಪಟ್ಟು ವಜ್ರಾಯುಧದಿಂದ ಹೊಡೆಯಲ್ಪಟ್ಟ ಬೆಟ್ಟದಂತೆ ಅಸುನೀಗಿ ನೆಲಕ್ಕೆ ಬಿದ್ದನು. ಚಿಕ್ಕಪ್ಪನು ಮಡಿದುದನ್ನು ನೋಡಿ ತ್ರಿಶಿರನು ಧನುಸ್ಸನ್ನು ತೆಗೆದುಕೊಂಡು ಕೋಪದಿಂದ ಹನುಮಂತನನ್ನು ಚೂಪಾದ ಬಾಣಗಳಿಂದ ನೋಯಿಸಿದನು. ವಾಯುಪುತ್ರನು ಕೋಪಗೊಂಡು ಒಂದು ಬೆಟ್ಟದ ಶಿಖರದಿಂದ ಶಿಖರವನ್ನು ಆತನ ಮೇಲೆ ಎಸೆದನು. ಬಲಿಷ್ಠನಾದ ತ್ರಿಶಿರನು ಅದನ್ನು ಹರಿತವಾದ ಬಾಣಗಳಿಂದ ತುಂಡು ತುಂಡಾಗಿ ಕತ್ತರಿಸಿದನು. ಆ ಶಿಖರವು ವ್ಯರ್ಥವಾದುದನ್ನು ಕಂಡು ಮಹಾಕಪಿಯು ಮರಗಳ ಮಳೆಯನ್ನು ಆ ರಾವಣ ಕುಮಾರನ ಮೇಲೆ ಪ್ರಯೋಗಿಸಿದನು.
ಪ್ರತಾಪಶಾಲಿಯಾದ ತ್ರಿಶಿರನು ಮೇಲೆ ಬೀಳುತ್ತಿದ್ದ ವೃಕ್ಷ ರಾಶಿಯನ್ನು ಹರಿತವಾದ ಬಾಣಗಳಿಂದ ಅಂತರಿಕ್ಷದಲ್ಲಿಯೇ ಕತ್ತರಿಸಿ ಸಂತೋಷ ಧ್ವನಿ ಮಾಡಿದನು. ಆಗ ಹನುಮಂತನು ಮೇಲಕ್ಕೆ ಹಾರಿ ತ್ರಿಶಿರನ ಕುದುರೆಗಳನ್ನು ಸಿಂಹವು ಆನೆಯನ್ನು ಸೀಳುವಂತೆ ಉಗುರುಗಳಿಂದ ಸೀಳಿದನು. ಆ ಬಳಿಕ ರಾವಣಕುಮಾರನಾದ ತ್ರಿಶಿರನು ಕಾಳರಾತ್ರಿಯೊಡಗೂಡಿ ಬರುವ ಯಮನಂತಿದ್ದ ಶಕ್ತಿಯಾಯುಧವನ್ನು ತೆಗೆದುಕೊಂಡು ವಾಯುಪುತ್ರನ ಮೇಲೆ ಪ್ರಯೋಗಿಸಿದನು. ಅಂತರಿಕ್ಷದಿಂದ ಹೊರಟು ಬರುವ ಉಲ್ಕೆಯಂತೆ ಹೊರಟು ಬಂದ ಆ ಶಕ್ತಿಯನ್ನು ತನ್ನನ್ನು ಸೇರುವುದಕ್ಕೆ ಮುನ್ನವೇ ಕಪಿಶ್ರೇಷ್ಠನು ಕೈಯಲ್ಲಿ ಹಿಡಿದುಕೊಂಡು ಮುರಿದು ಹಾಕಿ ಸಂತೋಷದಿಂದ ಕೂಗಿದನು. ಭಯಂಕರವಾಗಿದ್ದ ಆ ಶಕ್ತಿಯನ್ನು ಹನುಮಂತನು ಮುರಿದು ಹಾಕಿದುದನ್ನು ನೋಡಿ ಕಪಿತಂಡಗಳು ಸಂತೋಷದಿಂದ ಮೇಘಗಳಂತೆ ಧ್ವನಿ ಮಾಡಿದವು. ಅನಂತರ ರಾಕ್ಷಸೋತ್ತಮನಾದ ತ್ರಿಶಿರನು ಕತ್ತಿಯನ್ನು ಹಿಡಿದೆತ್ತಿ ವಾಯುಪುತ್ರನ ವಿಶಾಲವಾದ ವಕ್ಷಸ್ಥಳಕ್ಕೆ ಹೊಡೆದನು. ಪರಾಕ್ರಮಿಯಾದ ಮಾರುತಿಯು ಕತ್ತಿಯಿಂದ ಹೊಡೆಯಲ್ಪಟ್ಟವನಾಗಿ ತ್ರಿಶಿರನ ಎದೆಗೆ ಅಂಗೈಯಿಂದ ಅಪ್ಪಳಿಸಿದನು. ಅಂಗೈಯ ಹೊಡೆತಕ್ಕೆ ಜ್ಞಾನತಪ್ಪಿ ಮಹಾ ತೇಜಸ್ವಿಯಾದ ತ್ರಿಶಿರನು ಹಿಡಿದಿದ್ದ ಆಯುಧವು ಕೈಜಾರಿ ಹೋಗಿ ನೆಲಕ್ಕೆ ಬಿದ್ದನು. ಬೀಳುತ್ತಿರುವ ಅವನ ಕತ್ತಿಯನ್ನು ಕಿತ್ತುಕೊಂಡು ಗಿರಿಯಂತಿದ್ದ ಆ ಮಹಾವಾನರನು ರಾಕ್ಷಸರೆಲ್ಲರನ್ನೂ ಭಯಪಡಿಸುತ್ತಾ ಆರ್ಭಟಿಸಿದನು. ಆ ಧ್ವನಿಯನ್ನು ಸಹಿಸದೆ ರಾಕ್ಷಸನು ಮೇಲಕ್ಕೆ ಎದ್ದನು. ಎದ್ದು ಹನುಮಂತನನ್ನು ಮುಷ್ಟಿಯಿಂದ ಹೊಡೆದನು. ಆ ಮುಷ್ಟಿ ಪ್ರಹಾರದಿಂದ ಮಹಾಕಪಿಯು ಬಹಳವಾಗಿ ಕೋಪಗೊಂಡು ರಾಕ್ಷಸ ಶ್ರೇಷ್ಠನನ್ನು ಕಿರೀಟದ ಬಳಿ ಹಿಡಿದುಕೊಂಡನು. ಕಿರೀಟಗಳನ್ನು ಕುಂಡಲಗಳನ್ನು ಧರಿಸಿದ್ದ ಅವನ ಮೂರು ತಲೆಗಳನ್ನು ಹರಿತವಾದ ಕತ್ತಿಯಿಂದ ವಾಯುಪುತ್ರನು ಕೋಪದಿಂದ ತ್ರಷ್ಟುವಿನ ಮಗನಾದ ವಿಶ್ವರೂಪನ ತಲೆಗಳನ್ನು ಇಂದ್ರನು ಕಡಿದಂತೆ ಕಡಿದು ಹಾಕಿದನು. ಅಗಲವಾದ ಉರಿಯುವ ಬೆಂಕಿಯಂತಿರುವ ಕಣ್ಣುಗಳುಳ್ಳ ಇಂದ್ರ ಶತ್ರುವಿನ ಬೆಟ್ಟದಂತಿದ್ದ ತಲೆಗಳು ಸೂರ್ಯ ಮಾರ್ಗದಿಂದ ಅಂದರೆ ಆಕಾಶದಿಂದ ಜ್ಯೋತಿಗಳು ಉಲ್ಕೆಗಳು ಹೊರಬೀಳುವಂತೆ ಹೊರಬಂದು ಬೀಳುವಂತೆ ನೆಲಕ್ಕೆ ಬಿದ್ದವು. ದೇವಶತ್ರುವಾದ ಆ ತ್ರಿಶಿರನು ಇಂದ್ರನಂತೆ ಪರಾಕ್ರಮವುಳ್ಳ ಹನುಮಂತನಿಂದ ಹತನಾಗಲು ಕಪಿಗಳು ಸಂತೋಷ ಧ್ವನಿಗೈದರು. ಭೂಮಿ ನಡುಗಿತು, ಎಲ್ಲ ಕಡೆಯಿಂದಲೂ ರಾಕ್ಷಸರು ಪಲಾಯನಗೈದರು. ತ್ರಿಶಿರನು ಮಹೋದರನು ಅಜೇಯರಾದ ದೇವಾಂತಕ ನರಾಂತಕರು ಮಡಿದುದನ್ನು ಕಂಡು ಬಹು ಕೋಪಿಷ್ಠನಾದ ರಾಕ್ಷಸ ಶ್ರೇಷ್ಠನಾದ ಮತ್ತ ಅಂದರೆ ಮಹಾಪಾರ್ಶ್ವನು ಕೋಪಗೊಂಡನು. ಸಂಪೂರ್ಣವಾಗಿ ಕಬ್ಬಿಣದಿಂದಲೇ ಮಾಡಿ ಶುಭಕರವಾಗಿ ಚಿನ್ನದ ಪೆಟ್ಟಿಗೆಗಳಿಂದ ಸುತ್ತುಗೂಡಿ ರಕ್ತ ಮಾಂಸಗಳ ನೊರೆಯಿಂದ ಕೂಡಿ ಹೊಳೆಯುತ್ತಿರುವ ಭಯಂಕರವಾದ ಗದೆಯನ್ನು ಹಿಡಿದುಕೊಂಡನು. ಹೊಳೆಯುವ ಮೈಕಟ್ಟುಗಳುಳ್ಳದ್ದಾಗಿ ಶತ್ರುಗಳ ರಕ್ತದಿಂದ ವಿರಾಜಿಸುತ್ತಾ ಜಾಜ್ವಲ್ಯಮಾನವಾದ ತುದಿಯುಳ್ಳದ್ದಾಗಿ ಕೆಂಪು ಹೂವುಗಳ ಹಾರದಿಂದ ಅಲಂಕೃತವಾಗಿದ್ದ ಆ ಗದೆಯು ಐರಾವತ ಮಹಾಪದ್ಮ ಸಾರ್ವಭೌಮ ಎಂಬ ದಗ್ ದಿಗ್ಗಜಗಳಿಗೆ ಭಯವನ್ನು ಹುಟ್ಟಿಸುವಂತಹದ್ದಾಗಿತ್ತು.
ರಾಕ್ಷಸ ಶ್ರೇಷ್ಠನಾದ ಮತ್ತನು ಅಂದರೆ ಮಹಾಪಾರ್ಶ್ವನು ಬಹುಕೋಪಗೊಂಡು ಗದೆಯನ್ನು ಹಿಡಿದು ತೆಗೆದುಕೊಂಡು ಪ್ರಳಯ ಕಾಲದ ಅಗ್ನಿಯಂತೆ ಜ್ವಲಿಸುತ್ತಾ ಕಪಿಗಳನ್ನು ಅಟ್ಟಿಸಿಕೊಂಡು ಬಂದನು. ಆಗ ಋಷಭನೆಂಬ ಬಲಿಷ್ಠ ವಾನರನು ಹಾರಿ ಬಂದು ಮತ್ತಾನೀಕ ಅಂದರೆ ಆ ಮಹಾಪಾರ್ಶ್ವನ ಸಮೀಪಕ್ಕೆ ಬಂದು ಅವನ ಮುಂದುಗಡೆ ನಿಂತನು. ಪರ್ವತಾಕಾರನಾದ ಆ ವಾನರನು ಮುಂದೆ ಬಂದು ನಿಂತಿರುವುದನ್ನು ನೋಡಿ ಆ ಮಹಾಪಾರ್ಶ್ವನು ಕೋಪದಿಂದ ವಜ್ರದಂತಿದ್ದ ಗದೆಯಿಂದ ಹೊಡೆದನು. ಆ ಗದಾಘಾತದಿಂದ ಎದೆಯೊಡೆದು ಆ ವಾನರ ಶ್ರೇಷ್ಠನು ತತ್ತರಿಸಿ ಹೋಗಿ ಬಹಳವಾಗಿ ರಕ್ತವನ್ನು ಸುರಿಸಿದನು. ಬಹಳ ಕಾಲದ ಮೇಲೆ ಪ್ರಜ್ಞೆ ಬಂದು ವಾನರ ಶ್ರೇಷ್ಠನಾದ ಆ ಋಷಭನು ಆ ಸಮರ್ಥ ರಾಕ್ಷಸನ ಗದೆಯ ಬಳಿಗೆ ವೇಗದಿಂದ ಓಡಿ ಬಂದನು. ಭಯಂಕರವಾದ ಆ ಗದೆಯನ್ನು ಕಿತ್ತುಕೊಂಡು ಪುನಃ ಪುನಃ ತಿರುಗಿಸಿ ಮಹಾ ಸಮರ್ಥನಾದ ಆ ಮಹಾಪಾರ್ಶ್ವನನ್ನು ಹೊಡೆದನು. ತನ್ನ ಗದೆಯಿಂದಲೇ ತಲೆಯೊಡೆದು ಕಳಚಿ ಹೋದ ಹಲ್ಲುಗಳಿಂದಲೂ ಕಣ್ಣುಗಳಿಂದಲೂ ಆ ಮಹಾಪಾರ್ಶ್ವನು ವಜ್ರಾಯುಧದಿಂದ ಹೊಡೆಯಲ್ಪಟ್ಟ ಬೆಟ್ಟದಂತೆ ಬಿದ್ದನು. ಕಣ್ಣು ಕಳಚಿ ಶಕ್ತಿಯೊಡಗಿ ಆಯಸ್ಸು ಕಳೆದು ಆ ರಾಕ್ಷಸನು ಬೀಳಲಾಗಿ ರಾಕ್ಷಸ ಸೈನ್ಯವು ಓಡಿಹೋಯಿತು. ರಾವಣನ ತಮ್ಮನಾದ ಆತನು ಮಡಿಯಲು ಸಮುದ್ರದಂತಿದ್ದ ಆ ರಾಕ್ಷಸ ಸೈನ್ಯವು ಆಯುಧಗಳನ್ನು ಬಿಸುಟು ಪ್ರಾಣ ಉಳಿಸಿಕೊಳ್ಳುವ ಒಂದೇ ಉದ್ದೇಶದಿಂದ ಉಕ್ಕಿ ಬಂದ ಕಡಲಿನಂತೆ ಚೆಲ್ಲಾಪಿಲ್ಲಿಯಾಗಿ ಓಡಿಹೋಯಿತು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ಎಪ್ಪತ್ತನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.